Kannada ಒಗಟುಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಗಟುಗಳನ್ನು ಬಿಡಿಸೋಣ. ಮೊದಲನೆಯ ಒಗಟು, ಐದು ಮಣಿಗೆ ಒಂದೇ ಅಂಗಳ. ಐದು ಮಣಿಗೆ ಒಂದೇ ಅಂಗಳ. ಏನದು? ಅಂಗೈ. ಎರಡನೆಯ ಒಗಟು, ಒಂದು ರುಮಾಲು ನಮ್ಮಪ್ಪನೂ ಸುತ್ತಲಾರ, ನಿಮ್ಮಪ್ಪನೂ ಸುತ್ತಲಾರ. ಉತ್ತರ ದಾರಿ. ಮೂರನೆಯ ಒಗಟು, ಒಬ್ಬ ತಿರುಗುತ್ತಾನೆ, ಒಬ್ಬ ನಿಂತು ನೋಡುತ್ತಾನೆ. ಒಬ್ಬ ತಿರುಗುತ್ತಾನೆ, ಒಬ್ಬ ನಿಂತು ನೋಡುತ್ತಾನೆ. ರುಬ್ಬುವ ಕಲ್ಲು. ನಾಲ್ಕನೆಯ ಒಗಟು, ಒಬ್ಬ ಅಣ್ಣನಿಗೆ ಸಾವಿರ ಕಣ್ಣು. ಒಬ್ಬ ಅಣ್ಣನಿಗೆ ಸಾವಿರ ಕಣ್ಣು. ಏನದು? ನವಿಲು. ಐದನೆಯ ಒಗಟು, ಒಂದು ಗುಡಾಣಕ್ಕೆ ಒಂಬತ್ತು ಬಾಯಿ. ಒಂದು ಗುಡಾಣಕ್ಕೆ ಒಂಬತ್ತು ಬಾಯಿ. ಯಾವುದು ಆ ಗುಡಾಣ? ಹುತ್ತ. ಆರನೆಯ ಒಗಟು, ಚಿಕ್ಕ ಮನೆಗೆ ಚಿನ್ನದ ಬೀಗ. ಚಿಕ್ಕ ಮನೆಗೆ ಚಿನ್ನದ ಬೀಗ. ಯಾವುದು ಆ ಬೀಗ? ಮೂಗುಬೊಟ್ಟು. ಏಳನೆಯ ಒಗಟು, ನಾಲ್ಕು ಬಾವಿಯ ನೀರು ಒಂದೇ ಬಾವಿಗೆ ಬರುತ್ತದೆ. ನಾಲ್ಕು ಬಾವಿಯ ನೀರು ಒಂದೇ ಬಾವಿಗೆ ಬರುತ್ತದೆ. ಹಾಲು ಕರೆಯುವುದು. ಎಂಟನೆಯ ಒಗಟು, ಬಂಡಿ ಹೋಗ್ತಾ ಇದೆ, ಬಂಗಾರ ಚೆಲ್ಲುತ್ತಾ ಇದೆ. ಬಂಡಿ ಹೋಗ್ತಾ ಇದೆ, ಬಂಗಾರ ಚೆಲ್ಲುತ್ತಾ ಇದೆ.
ಬೀಸುವ ಕಲ್ಲು. ಒಂಬತ್ತನೆಯ ಒಗಟು: ಬಾಯಿ ಇಲ್ಲದೆ ಕೂಗುತ್ತೆ, ರೆಕ್ಕೆ ಇಲ್ಲದೆ ಹಾರುತ್ತದೆ. ಬಾಯಿ ಇಲ್ಲದೆ ಕೂಗುತ್ತೆ, ರೆಕ್ಕೆ ಇಲ್ಲದೆ ಹಾರುತ್ತೆ. ಏನದು? ಗುಡುಗು ಮತ್ತು ಮೋಡ. ಹತ್ತನೆಯ ಒಗಟು: ಬಿಳಿ ಎತ್ತು ಬೇಲಿ ಹಾರಿತು. ಬಿಳಿ ಎತ್ತು ಬೇಲಿ ಹಾರಿತು. ಯಾವುದು ಆ ಎತ್ತು? ಆ ಎತ್ತು ಬೂದಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.